ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯದ ಜೊತೆ ನಿಮಗೆ ಭಯ ವಿನಾಶಕ ಒಂದು ಮಂತ್ರವನ್ನು ಕೊಡ್ತೀನಿ. ಯಾರು ಭಯದಿಂದ ಹೆದರ್ತಾ ಇದ್ದೀರೋ, ಅಂದರೆ ಹೊರಗಡೆ ಹೋಗೋಕ್ಕೆ ಭಯ ಪಡ್ತಾ ಇದ್ದಾರೆ, ಎಲ್ಲಾದರೂ ಈಗ ಆಚೆ ಹೋಗಬೇಕು ಅಂದರೆ ಒಂದು ರೀತಿಯಾಗಿ ಭಯ, ಕತ್ತಲಲ್ಲಿ ಭಯ, ಒಂದು ರೀತಿಯ ಭಯದ ವಾತಾವರಣ, ಏನೋ ಒಂದು ರೀತಿಯಾಗಿ ಒಂದೊಂದು ರೀತಿಯಾಗಿ ಒಬ್ಬೊಬ್ಬರಿಗೆ ಒಂದೊಂದು ಭಯದ ವಾತಾವರಣ ಇರ್ತದೆ. ಈ ಭಯದ ವಾತಾವರಣ ನಿವಾರಣೆಗೋಸ್ಕರ ಸರಳವಾಗಿರ್ತಕ್ಕಂಥ ಮಂತ್ರವನ್ನು ಪ್ರತಿ ದಿವಸ ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಹೇಳೋದ್ರಿಂದ ಆ ಭಯದ ನಿವಾರಣೆ ಕಡಾಖಂಡಿತ. ಸ್ನೇಹಿತರೆ, ಮೊದಲು ಪಂಚಾಂಗ ಶ್ರವಣ, ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಹಾಗೆ ಪ್ರತಿ ದಿವಸ ಬರ್ತಕ್ಕಂಥ ರಾಹುಕಾಲ, ಗುಳಿಕ ಕಾಲ, ಹಾಗೆ ಯಮಗಂಡ ಕಾಲಗಳು ನೋಡಿ ಖಂಡಿತ ಬದಲಾಗ್ತದೆ. ಕ್ಯಾಲೆಂಡ್ರಲ್ಲಿ ನೋಡ್ಕೊಳ್ತೀರ, ಓ ಕ್ಯಾಲೆಂಡ್ರಲ್ಲಿ ಫಿಕ್ಸ್ ನೋಡಿ, ಭಾನುವಾರ ಗುಳಿಕ ಕಾ ಏನು ಗುಳಿಕ ಕಾಲ ಬರ್ತಕ್ಕಂಥದ್ದು ಮೂರು ಗಂಟೆ ಅಲ್ಲಾಡಿ ಫಿಕ್ಸ್ ಆಗಿರುತ್ತೆ, ಮೂರರಿಂದ ನಾಲ್ಕು, ನಾಲ್ಕು ಕಾಲು ಹಿಂಗೆಲ್ಲ ಫಿಕ್ಸ್ ಮಾಡ್ಬಿಡ್ತು, ನಾಲ್ಕು ನಾಲ್ಕೂವರೆ. ಇದು ಖಂಡಿತವಾಗಿ ಬದಲಾವಣೆ ಆಗ್ತದೆ, ತಿಳ್ಕೊಳ್ಳಿ. ಸೂರ್ಯನ ಉದಯಾದಿಗಳನ್ನು ನೋಡ್ಕೋಬೇಕು. ಅದಕ್ಕೋಸ್ಕರ ಪ್ರತಿ ದಿವಸ ನಮ್ಮ ಚಾನಲ್ಗೆ ಬರ್ತಕ್ಕಂಥ ರಾಹುಕಾಲ, ಯಮಗಂಡ ಕಾಲ ಕ್ಲಿಯರ್ ಇರ್ತದೆ. ನಿಮಗೆ ಕಾರ್ಯಗಳನ್ನು ಮಾಡ್ಕೊಳ್ಳಿಕ್ಕೋಸ್ಕರ ಶುಭವಾಗ್ತದೆ ನೋಡಿ ಸರಿಯಾಗಿ. ಬರೀ ಕ್ಯಾಲೆಂಡರ್ ಸತ್ಯಗಳಲ್ಲ, ಫಿಕ್ಸ್ಡ್ ಅಲ್ಲ ಅದು, ಆ್ಯಕ್ಚುಲಿ ಬದಲಾವಣೆಗಳು ಬರ್ತಾ ಇರ್ತದೆ. ಐದು ಹತ್ತು ನಿಮಿಷಗಳು, ಕೆಲವೊಂದು ಸಾರಿ ಎಂಟು ಏಳು ಆರು ನಿಮಿಷಗಳು, ಈ ರೀತಿಯಾಗಿ ಬದಲಾವಣೆಗಳಿದೆ, ಸರಿಯಾಗಿ ನೋಡ್ಕೋಬೇಕು. ಭಾನುವಾರ ದ್ವಾದಶ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಪ್ರೀತಿಯೋಗ, ಕವಳವ ಹಾಗೆ ತೈತುಲಾಕರಣ ಇರ್ತಕ್ಕಂಥ ಸಮಯ. ಚಂದ್ರ ಹಸ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ತನ್ನದೇ ಸ್ವಂತ ನಕ್ಷತ್ರದಲ್ಲಿ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ನಾಲ್ಕು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಐದು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೊಂದು ನಿಮಿಷದವರೆಗೂ. ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ ಎರಡು ಗಂಟೆ ಐವತ್ತೇಳು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ನಾಲ್ಕು ಗಂಟೆ ಒಂದು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತ ನಾಲ್ಕು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ ಹತ್ತು ಗಂಟೆ ಹದಿನೆಂಟು ನಿಮಿಷದಿಂದ ಹನ್ನೊಂದು ಗಂಟೆ ಒಂದು ನಿಮಿಷದವರೆಗೂ. ಚಂದ್ರಸ್ಥಿತ ಕನ್ಯಾ ರಾಶಿ ಹಸ್ತ ನಕ್ಷತ್ರ ತನ್ನದೇ ಸ್ವಂತ ನಕ್ಷತ್ರದಲ್ಲಿ ಸ್ಥಿತವಾಗಿರೋದ್ರಿಂದ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ? ಮೊದಲನೇದಾಗಿ ಮೇಷರಾಶಿಯವರ ಫಲ. ಮೇಷರಾಶಿಯವರು ಮುಖ್ಯವಾಗಿ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಮನೆಯಲ್ಲಿ ಸ್ವಲ್ಪ ನೆಮ್ಮದಿಯ ವಾತಾವರಣ ಕಡಿಮೆ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಒಂದು ರೀತಿಯಾಗಿ ಅಡೆತಡೆಗಳು ಬರ್ತಕ್ಕಂಥ ದಿನ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ. ದಾಂಪತ್ಯದ ವಿರಸತೆಗಳಿರ್ತದೆ. ಸಾಲದ ಸೌಲಭ್ಯತೆಯಲ್ಲಿ ಅಥವಾ ಸಾಲದಲ್ಲಿ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಮೇಷರಾಶಿಯವರಿಗೆ ಅನು ಆಗ್ತಕ್ಕಂಥದ್ದಿದೆ. ಆದರೆ ಕೆಲಸದ ವಿಚಾರ ಬಂದಾಗ ಏನು ನಾನು ಈ ಕೆಲಸ ಮಾಡಬೇಕು, ಬಟ್ ಹಣ ವಿನಿಯೋಗ ಆಗ್ತದೆ ಅಂದರೆ ಏನಾದರೂ ಖರ್ಚಾಗ್ತಕ್ಕಂಥದ್ದು ಇದ್ದೇ ಇರ್ತದೆ. ಆದರೆ ಕೆಲಸ ಆಗಬೇಕು, ಕೆಲಸ ಡನ್ ನಡೀತದೆ, ಅದೇ ರೀತಿ ಇರುತ್ತೆ. ಬಟ್ ಅಡೆತಡೆ ನಿವಾರಣೆಗೆ ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ. ಕೋಪವನ್ನು ನಿಯಂತ್ರಿಸ್ಕೊಳ್ತಕ್ಕಂಥದ್ದು ಮೇಷರಾಶಿಯವ್ರಿಗೆ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಭಾಳಷ್ಟು ಸೌಮ್ಯತೆಯಿಂದ ಈ ದಿನವನ್ನು ಕಳೀರಿ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಸಾಧಾರಣವಾಗಿ ನಡೀತಕ್ಕಂಥದ್ದು ಇರ್ತದೆ. ಕೋಪದ ವಾತಾವರಣದಿಂದ ಕೆಲವೊಂದು ವ್ಯಾಜ್ಯಗಳು ಕೂಡ ತಾವು ತಂದಾಕೊಳ್ತಕ್ಕಂಥ ಸನ್ನಿವೇಶಗಳಿದೆ. ಹಾಗಾಗಿ ಸ್ವಲ್ಪ ಜಾಗರೂಕರಾಗಿ ಜಮೀನಿನ ವಿಚಾರ, ಮನೆಯ ವಿಚಾರ ಇದರಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ಆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, vrishabha ರಾಶಿಯವರಿಗೆ ಕ್ರಿಯೇಟಿವಿಟಿ ಚೆನ್ನಾಗಿರುತ್ತೆ. ಈ ಮೀಡಿಯಾ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಶುಭದ ಫಲಗಳು ಜಾಸ್ತಿ ಆಗ್ತದೆ. ಅಥವಾ ಭೂಮಿಯ ಕ್ರಯ ವಿಕ್ರಯಗಳು, ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಆ ಒಂದು ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೆ ಗುಡ್ ಇರ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಉತ್ತಮತೆ ಇರ್ತಕ್ಕಂಥದ್ದು, ಕ್ರಿಯೇಟಿವ್ ಆಗಿರ್ತಕ್ಕಂಥದ್ದು, ಸ್ಪೋರ್ಟಿವ್ನೆಸ್ ಇರತಕ್ಕಂಥದ್ದು ಈ vrishabha ರಾಶಿಯವರಿಗೆ ಲಭ್ಯತೆ ಇರುತ್ತೆ. ಬುದ್ಧಿವಂತಿಕೆಯಿಂದ ಯಾವುದೇ ಕೆಲಸ ಮಾಡಿ ಈ ಇವತ್ತಿನ ದಿನ ಭಾಳ ಯಶಸ್ಸನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಕೇವಲ ಬಂಡವಾಳ ರಹಿತವಾಗಿರ್ತಕ್ಕಂಥ ವಿಚಾರಗಳು ಶುಭವನ್ನು ಕೊಡ್ತದೆ. ಟ್ರೇಡಿಂಗ್ ವಿಚಾರದಲ್ಲಿ ಸ್ವಲ್ಪ ಲಾಭವತೆ ಇರ್ತಕ್ಕಂಥದ್ದಿರುತ್ತೆ. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಲಾಭತೆ ಶುಭವರ್ತಕ್ಕಂಥದ್ದು ಕೂಡ ನಾವು ನೋಡೋದು. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ನಿರ್ಧಾರಗಳು ನೀವು ಈ ದಿನ ತಗೊಳ್ಳೋದ್ರಲ್ಲಿ ಸೋಲ್ತೀರಿ. ಹಣಕಾಸಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ನಿಮ್ಮದೇ ನಿರ್ಧಾರಗಳು ನಿಮ್ಮನ್ನು ಶುಭವನ್ನು ತರೋದ್ರಲ್ಲಿ ಎರಡು ಮಾತೇ ಇಲ್ಲ. ಅನ್ಯತಃ ಯಾರ ಸಜೆಷನ್ ತಗೊಳ್ತೀರಾ, ಮನೆಯವರ ಸಜೆಷನ್ ತಗೊಳ್ತೀರಿ, ಆ ಮನೆಯವರು ಒಂದು ಹೇಳ್ತಾರೆ, ನೀವೊಂದು ಮಾಡ್ತೀರಿ. ಅಲ್ಲಿ ನಿಮ್ಮ ನಿರ್ಧಾರದಿಂದ ತಪ್ಪು ಕಡಾಖಂಡಿತ. ನೆಮ್ಮದಿಯನ್ನು ಬಯಸ್ತಕ್ಕಂಥ ದಿನ ಈ ದಿನ. ಆ ನೆಮ್ಮದಿ ಬಯಸಲಿಕ್ಕೆ ನಿಮ್ಮ ಮನಸ್ಸು ಸ್ವಲ್ಪ ತೊಳಲಾಟ ಇರ್ತದೆ. ಬಟ್ ನಿರ್ಧಾರಗಳೇನಾಗಿರ್ಬೋದು, ನಿರ್ಧಾರಗಳನ್ನು ತಗೊಳ್ಳಿ. ಒಂದು ಒಳ್ಳೆಯ ನಿರ್ಧಾರ, ಖಚಿತ ನಿರ್ಧಾರ ನಿಮಗೆ ಈ ದಿನ ಒಂದು ಶುಭವನ್ನು ತರ್ತದೆ. ನೀವು ಈ ದಿನ ಇಡ್ತಕ್ಕಂಥ ಹೆಜ್ಜೆ ನಿಮ್ಮ ಜೀವನದಲ್ಲಿ ಶುಭವನ್ನು ತರ್ತದೆ. ಮಿಥುನ ರಾಶಿಯವರು ಖಂಡಿತ ನಿರ್ಧಾರಕ್ಕೆ ಬದ್ಧರಾಗಿರಿ. ಹಣಕಾಸಿನ ವ್ಯವಸ್ಥೆ ಸಾಧಾರಣವಾಗಿರ್ತಕ್ಕಂಥದ್ದು ನಾವು ನೋಡಿದ್ವಿ.
ಮಿಥುನ ರಾಶಿಯವರು ಹೆಚ್ಚಿನದಾಗಿ ಮನೆಯನ್ನ ಮನೆಯ ವಿಚಾರಗಳನ್ನು, ಆಸ್ತಿಯ ವಿಚಾರಗಳನ್ನು, ನೆಮ್ಮದಿಯ ವಿಚಾರಗಳನ್ನು ಚಿಂತನೆ ಮಾಡ್ತಕ್ಕಂಥ ದಿನ. ದಾಂಪತ್ಯದಲ್ಲಿ ಸರಳವಾಗಿರ್ತಕ್ಕಂಥದ್ದು ಇರ್ತದೆ. ಹಣಕಾಸು ವಹಿವಾಟುಗಳು ಕೂಡ ಸರಳವಾಗಿ ಅಂದರೆ ಸಾಧಾರಣವಾಗಿರ್ತಕ್ಕಂಥದ್ದು ತೋರಿಸುತ್ತೆ. ಹಾಗೆಯೇ ಕಟಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ರಾಶಿ ಅಧಿಪತಿ ತೃತೀಯ ಭಾವದಲ್ಲಿದ್ದಾನೆ. ಸಣ್ಣ ಬದಲಾವಣೆ, ತಮ್ಮ ತೋಳು ಬಲದಿಂದ ಕೆಲಸಗಳ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣಬೇಕು. ಹಾಗೆ ಸಣ್ಣ ಬದಲಾವಣೆ ಅಂದರೆ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ಬೋದು. ಖರ್ಚುಗಳು ಸ್ವಲ್ಪ ಮಟ್ಟಿಗೆ ಇರ್ತಕ್ಕಂಥದ್ದು ಸಾ ಸಾಧ್ಯತೆ ಬರುತ್ತೆ. ಕೇವಲ ಕಮ್ಯುನಿಕೇಷನ್ಸಿಂದ ಹಾಗೆ ಟ್ರಾವೆಲಿಂಗ್ಸಿಂದ ಇವೆಲ್ಲ ವಿಚಾರದಲ್ಲಿ ಸ್ವಲ್ಪ ಲಾಭವನ್ನು ಮಾಡ್ತೀರಿ. ಒಂದು ರೀತಿಯಾಗಿ ಕ್ರಿಯೇಟಿವಿಟಿ ಇರ್ತಕ್ಕಂಥದ್ದು ಕಟಕ ರಾಶಿಯವ್ರಿಗೂ ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ಕೋಪವನ್ನು ನಿಯಂತ್ರಣದ ಇಟ್ಕೊಂಡ್ರೆ ಈ ದಿನ ಬ್ಯೂಟಿಫುಲ್ ಡೇ ಆಗುತ್ತೆ. ಸಿಂಹರಾಶಿ, ನಷ್ಟಾಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ. ಸ್ವಸ್ಥ ಅಂದರೆ ತನ್ನದೇ ಆದಂಥ ನಕ್ಷತ್ರದಲ್ಲಿ. ಹಣಕಾಸು ವಹಿವಾಟುಗಳು, ಕುಟುಂಬ ವಿಚಾರ, ಕೆಲಸದ ವಿಚಾರಕ್ಕೆ ಹೆಚ್ಚಿನ ಪ್ರೇರೇಪಿತವಾಗ್ತಕ್ಕಂಥ ದಿನ. ಸ್ವಲ್ಪ ಶತ್ರುಬಾಧೆಗಳು ಕಾಡ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಅನ್ಯತಃ ತಮ್ಮ ಮಾತಿನ ಮೇಲೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಿಮ್ಮ ಮಾತೆ ಇಡೀ ದಿನವನ್ನು ಶುಭವನ್ನಾಗಿ ಮಾಡ್ಬೋದು, ಅಶುಭವನ್ನಾಗಿ ಕೂಡ ಮಾಡ್ತಕ್ಕಂಥದ್ದು ಸಿಂಹರಾಶಿಯವ್ರಿಗಿದೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಶಿವನ ಕುರಿತು ಆರಾಧನೆಯನ್ನು ಮಾಡ್ಕೊಳ್ಳಿ ಅಥವಾ ಓಂ ಸೋಂ ಸೋಮಾಯ ನಮಃ ಮಂತ್ರವನ್ನು ಪಠನೆ ಮಾಡಿ, ಶುಭವಾಗ್ತದೆ. ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೆ ಹನ್ನೊಂದರ ಅಧಿಪತಿ ಲಾಭದಲ್ಲಿದ್ದಾನೆ. ಇದು ಒಂದು ರೀತಿಯಾಗಿ ಸುದಿನದ ಕಾಲ. ಮನಸ್ಥಿತಿ ಸದೃಢತೆಯಿಂದ ಕೂಡಿರ್ತದೆ. ಲಾಭಕ್ಕೆ ಪ್ರೇರೇಪಿತವನ್ನು ಕೊಡ್ತಕ್ಕಂಥದ್ದಿದೆ. ಹಾಗೆ ಬಿಸ್ನೆಸ್ ವಿಚಾರಗಳಲ್ಲಿ ತಲೀನತೆ ಕಾಣ್ತಕ್ಕಂಥದ್ದಿದೆ. ಹೊಸ ಹೊಸ ಆಲೋಚನೆಗಳು ಬರ್ತಕ್ಕಂಥದ್ದಿದೆ. ಹಳೆಯ ವಿದ್ಯಾರ್ಥಿ, ಹಳೆಯ ಸ್ನೇಹಿತರು ಅಥವಾ ಹಳೆಯ ಸಂಬಂಧಗಳು ಈ ದಿನ ಒಂದು ರೀತಿಯಾಗಿ ಕೈಗೂಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತಾ ಇದೆ. ಶುಭವಾಗಲಿ. ತುಲಾರಾಶಿ, ತುಲಾರಾಶಿಯವರಿಗೆ ಸ್ವಲ್ಪ ಡಿಪ್ರೆಷನ್ ಇರ್ತಕ್ಕಂಥ ದಿನ. ಕೆಲಸದ ಒತ್ತಡ ಕೂಡ ಇರ್ತದೆ. ಹಣಕಾಸು ಸ್ವಲ್ಪ ಖರ್ಚುಗಳು ಜಾಸ್ತಿ ಬರ್ತದೆ. ಸ್ವಲ್ಪ ಜಾಗರೂಕರಾಗಿ ಒತ್ತಡ ನಿವಾರಣೆಗೋಸ್ಕರ ಶಿವನ ಆರಾಧನೆ ಮಾಡಿ, ಹಾಲಿನ ಪದಾರ್ಥಗಳನ್ನು ದಾನ ಮಾಡಿ ಅಥವಾ ಹಾಲನ್ನು ದಾನ ಮಾಡಿ, ಸ್ವಲ್ಪ ಶುಭವಾಗ್ತದೆ. vrisschika rashi ಇದ್ದಕ್ಕಿದ್ದ ಹಾಗೆ ಧನಾಗಮದ ಲಭ್ಯತೆ ಲಬ್ ಖಂಡಿತ ಬರ್ತದೆ. ಮನಸ್ಥಿತಿ ಕೂಡ ಲಾಭಕ್ಕೆ ಪ್ರೇರೇಪಿತವಾಗಿರ್ತಕ್ಕಂಥ ದಿನ. ಭಾಗ್ಯಾಧಿಪತಿ ಆಗಿರ್ತಕ್ಕಂಥದ್ದು ಒಂಬತ್ತರ ಸ್ಥಾನ, ಸ್ವಂತದೇ ನಕ್ಷತ್ರದಲ್ಲಿ ಕೂತಾಗ ಲಾಭವನ್ನು ಕೊಡ್ತದೆ. ಮ್ಯಾಕ್ಸಿಮಮ್ ಲಗ್ನದಲ್ಲಿ ಬುಧ ಇದ್ದಾನೆ. ನಿಮಗೆ ಕಾರ್ಯಗಳು ಜಯವನ್ನು, ಬುದ್ಧಿವಂತಿಕೆಯನ್ನು ಗೆಲ್ತೀರಿ ಕೂಡ. ಖಂಡಿತ ವೃಶ್ಚಿಕ ರಾಶಿಯವರಿಗೆ ಶುಭದ ಒಂದು ಕಾಲ. ಸ್ನೇಹಿತರಿಂದ ಲಾಭವನ್ನು ಪಡಿತಕ್ಕಂಥದ್ದು ಕೂಡ ಇದೆ. ಶುಭದ ದಿನವಾದ್ದರಿಂದ ಎಂಜಾಯ್ ಮಾಡ್ತಕ್ಕಂಥ ದಿನ ಕೂಡ ಒಳ್ಳೆಯದಾಗ್ತದೆ.
ಧನುರಾಶಿಯವರಿಗೆ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರ ಅಷ್ಟಮಾಧಿಪತಿ ದಶಮ ಸ್ಥಾನದಲ್ಲಿ ತಾವು ಕಷ್ಟಪಟ್ಟು ಮಾಡಿರ್ತಕ್ಕಂಥ ಕಾರ್ಯದಿಂದ ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಗಳಿಸ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಶುಭ ಇರತಕ್ಕಂಥ ದಿನ. ಅಫ್ಕೋರ್ಸ್ ಹಣದ ವಿಚಾರದಲ್ಲೂ ಕೂಡ ನಿಮಗೆ ಅಭಿವೃದ್ಧಿ ಬರ್ತಕ್ಕಂಥ ದಿನ. ನಿಮ್ಮ ಆಸೆ ಆಕಾಂಕ್ಷೆಗಳು ಒಂದು ರೀತಿಯಾಗಿ ಗರಿಗೆದರ್ತಕ್ಕಂಥ ದಿನ ಕೂಡ ಆಗುತ್ತೆ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ದಶಮ ಸ್ಥಾನದ ಫಲಗಳನ್ನು ಕೊಡೋದ್ರಿಂದ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಕೂಡ ಬರ್ತದೆ. ಜೊತೆಗೆ ಹಣಕಾಸು ವಹಿವಾಟುಗಳು ಕೂಡ ನಿಮಗೆ ಈ ದಿನ ಶುಭವನ್ನು ಕೊಡುತ್ತೆ. ಅಂದರೆ ಅರ್ಥಾತ್ ಒಂದು ಚೆನ್ನಾಗಿರ್ತದೆ. makara rashi ನೋಡಿ, ಮಕರ ರಾಶಿಯವ್ರಿಗೆ ಒಂದು ರೀತಿಯಾಗಿ ಬೇರೆಯವ್ರಿಗೆ ಅಥವಾ ನೀವು ಯಾವುದಾದ್ರೂ ಆಗಿರ್ಬೋದು ಬುದ್ಧಿವಾದವನ್ನು ಸಜೆಷನ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ದಾಂಪತ್ಯದಲ್ಲಿ ವಿರಸ ಇತ್ತು ಕೂಡ್ತಕ್ಕಂಥ ಸನ್ನಿವೇಶಗಳು, ಒಂದಾಗ್ತಕ್ಕಂಥ ಸನ್ನಿವೇಶಗಳು ಮಕರ ರಾಶಿಯವ್ರಿಗೆ ಲಭ್ಯವಾಗ್ತದೆ. ಸ್ನೇಹಿತರಿಂದ ಲಾಭವನ್ನು ಪಡಿತಾರ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಬದಲಾವಣೆ ಹತ್ತ ಸಾಕ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ಮಕರ ರಾಶಿಯಲ್ಲಿರ್ತಾರೋ ದಾಂಪತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಈ ದಿನ ಶುಭತ್ವ ಇರತಕ್ಕಂಥ ದಿನ. ಹಾಗೆ ಸಂಗಾತಿಯ ವಿಚಾರದಲ್ಲಿ ಲಾಭವನ್ನು ಪಡ್ತಕ್ಕಂಥ ದಿನ ಕೂಡ ಮಕರ ರಾಶಿಯವರಿಗೆ ಲಭ್ಯತೆ ಇದೆ, ಶುಭವಾಗ್ತದೆ. kumbha rashi ನೋಡಿ, ಕುಂಭರಾಶಿಯವರು ಸ್ವಲ್ಪ ಜಾಗರೂಕರಾಗಿ ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಳಿ. ದಾಂಪತ್ಯದ ವಿರಸಗಳು, ಕೆಲಸಕ್ಕ ಕಾ ಅಡ್ಡಿಗಳು, ಆತಂಕಗಳು ಬರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಅನ್ನೆಸೆಸರಿಯಾಗಿ ಕೋಪಕ್ಕೆ ಒಳಗಾಗಬೇಡಿ. ಆರೋಗ್ಯದ ವಿಚಾರದಲ್ಲೂ ಸಹಿತವಾಗಿ ಎಚ್ಚರಿಕೆ ಆಗಿರಬೇಕು. ನಿಮ್ಮ ಕೋಪ ಸಂಬಂಧವನ್ನು ಹಾಳು ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರುತ್ತೆ. ಅಡೆತಡೆಗಳಿರ್ತಕ್ಕಂಥ ದಿನ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ದುಸ್ಥಾನದ ಅಧಿಪತಿ ದುಸ್ಥಾನದಲ್ಲಿರೋದ್ರಿಂದ ಒಂದು ರೀತಿಯಾಗಿ ವಿಪರೀತ ರಾಜಯೋಗ ಕೂಡ ಆಗ್ಬೋದು. ಶುಭವನ್ನು ಕೊಡ್ಬೋದು, ಅಶುಭ ಎರಡೂ ಕೂಡ ಇರೋದ್ರಿಂದ ಸ್ವಲ್ಪ ಜಾಗರೂಕತೆ ಇರಬೇಕು. ಹಾಗೆ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸೋದು ಮರಿಬೇಡಿ, ಒಳ್ಳೆಯದಾಗ್ತದೆ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಖಂಡಿತ ಮೀನರಾಶಿಯವರು ನಿಮ್ಮ ಪ್ರೀತಿಯ ಸಂಗಾತಿಯನ್ನು ಸಂಧಿಸ್ತಕ್ಕಂಥ ದಿನ, ವ್ಯಾಪಾರದ ಚಿಂತನೆಗಳಿರ್ತಕ್ಕಂಥ ದಿನ. ಹಾಗೆ ಸ್ವಲ್ಪ ಮಟ್ಟಿಗೆ ಬುದ್ಧಿಯನ್ನು ಉಪಯೋಗಿಸಿ ಕೆಲವೊಂದು ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥ ದಿನ. ಮೀನರಾಶಿಯವರಿಗೆ ಒಟ್ಟಾರೆಯಾಗಿ ಶುಭದ ದಿನದಲ್ಲಿ ಒಂದು ಕೂಡ. ನೀವು ಸಹಿತವಾಗಿ ಚಂದ್ರನ ಮಂತ್ರವನ್ನು ಹೇಳ್ಕೊಳ್ಳಿ, ಬಿಳಿಯ ವಸ್ತ್ರವನ್ನು ಧಾರಣೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭವಾಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಭಯವನ್ನು ಓಡಿಸ್ಬೇಕು. ಭಯದಿಂದ ನಾವು ಜರ್ಜರಿತರಾಗಿದ್ದೀವಿ, ಭಯದೇ ವಾತಾವರಣ ಆಗಿದೆ ಗುರುಗಳೇ. ಯಾವ ಶತ್ರು ಭಯ ಆಗಿರ್ಬೋದು, ಅಥವಾ ಮನೆಯಲ್ಲಿ ಭಯ ಆಗಿರ್ಬೋದು, ರಾತ್ರಿ ಒಬ್ಬರೇ ಮಲ್ಕೊಳ್ಳೋಕೆ ಭಯ ಆಗಿರ್ಬೋದು, ಕತ್ತಲಲ್ಲಿ ಹೋಗೋಕ್ಕೆ ಭಯ ಆಗಿರ್ಬೋದು. ಒಟ್ಟಾರೆಯಾಗಿ ಭಯದ ವಾತಾವರಣ ನನ್ನ ಜೀವನದಲ್ಲಿದೆ. ಯಾವ ರೀತಿ ಆದರೂ ಆಗ್ಬೋದು. ಭಾಳ ವಿಶೇಷವಾಗಿರ್ತಕ್ಕಂಥ ಈ ಮಂತ್ರವನ್ನು ಪ್ರತಿ ದಿವಸ ನೀವು ಪಠಣೆ ಮಾಡೋದ್ರಿಂದ ಖಂಡಿತವಾಗಿ ಶುಭವನ್ನು ತರ್ತದೆ. ಅತ್ಯಂತ ಸರಳವಾಗಿರ್ತಕ್ಕಂಥದ್ದು. ಓಂ ರೀಂ ಶ್ರೀಂ ವಜ್ರೇಶ್ವರಿ ಮಮ ಕುರು ಕುರು ಸ್ವಾಹ. ಓಂ ರೀಂ ಶ್ರೀಂ ವಜ್ರೇಶ್ವರಿ ಮಮ ಕುರು ಕುರು ಸ್ವಾಹ. ಈ ಮಂತ್ರವನ್ನು ಪ್ರತಿ ದಿವಸ ಇಪ್ಪತ್ತೊಂದು ನೂರ ಎಂಟು ಬಾರಿ ಪಠಣೆ ಮಾಡ್ತಕ್ಕಂಥ ಕೆಲಸ ಮಾಡಿ. ರಾತ್ರಿಯ ಸಮಯ ಅಥವಾ ಬೆಳಗಿನ ಸಮಯ ಯಾವುದಾದ್ರೂ ಆಗಿರ್ಬೋದು, ಇಲ್ಲ ಬೆಳಗ್ಗೆ ಮತ್ತು ಸಾಯಂಕಾಲ ಯಾವಾಗಾದರೂ ಸಮಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಭಯದ ವಾತಾವರಣ ಹೋಗುತ್ತೆ, ಶುಭವನ್ನು ಕೊಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.